ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ.
ಟ್ರಾನ್ಸ್ಫರ್ ಆಗಿದೆ ಅನ್ನೋದು ರೈತರ ಕೂಗು, ರೈತರ ಅಪಾದನೆ.
ರಾಯಚೂರು KDP ಸಭೆಯಲ್ಲಿ ರಾಯಚೂರಿನ ಪ್ರಾದೇಶಿಕ ಅರಣ್ಯ ಇಲಾಖೆಯ ಡಿಸಿಎಫ್ ಪ್ರವೀಣ್ ಬಹಳ ಹೊತ್ತಿನವರೆಗೂ ಮೊಬೈಲ್ನಲ್ಲಿ ರಮ್ಮಿ ಆಡುತ್ತಿರುವ ದೃಶ್ಯ ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡುತ್ತಿದೆ.
ಅಲ್ಲ, ನಿಮ್ ಭಾಗದಲ್ಲಿ ಇರ್ಬೋದು, ನಿಮ್ ಭಾಗದಲ್ಲಿ ಇರ್ಬೋದು, ರಾಯಚೂರು ತಾಲೂಕು, ರಾಯಚೂರು ಸಿಟಿ ನಾನು ಹೇಳ್ತಾ ಇದ್ದೇನೆ, ಈ ಪರಿಸ್ಥಿತಿ ಉದ್ಭವ ಆಗಿದೆ. ಇದು ಪತ್ರಿಕೆಗಳಲ್ಲಿ ಕೂಡ ಬಂದಿದೆ.
ಸರ್ಕಾರಿ ಅಧಿಕಾರಿಗಳು ಕಚೇರಿಗೆ ಬರುವುದೇ ಮೋಜು ಮಸ್ತಿ ಮಾಡಲಿಕ್ಕೆ ಎಂಬಂತಾಗಿದೆ.
ಒಂದು ನಿಮಿಷ ಸರ್. ಈಗ 53% ಬಿತ್ತನೆ
ಪ್ರತಿಯೊಂದು ಸಭೆ ನಡೆಸಲಿಕ್ಕೆ ಸರ್ಕಾರ ಲಕ್ಷಾಂತರ ರೂಪಾಯಿಗಳನ್ನು ಖರ್ಚು ಮಾಡುತ್ತದೆ.
ಇವರು ರಿಕ್ವೈರ್ಮೆಂಟ್ ನವೆಂಬರ್ ವರೆಗೆ ಇಲ್ಲಿವರೆಗೆ ಎಷ್ಟು ಮಾಡಿದ್ದೀರಿ?
ಇಂತಹ ಬೇಜವಾಬ್ದಾರಿ ಅಧಿಕಾರಿಗಳಿಂದ ಸರ್ಕಾರದ ಎಷ್ಟೋ ಕಾರ್ಯಕ್ರಮಗಳು ಸಾರ್ವಜನಿಕರಿಗೆ ತಲುಪುವಲ್ಲಿ ವಿಫಲವಾಗುತ್ತಿವೆ.
ಸೊಸೈಟಿಗಳಲ್ಲಿ ಟ್ರಾನ್ಸ್ಫರ್ ಆಗಿದೆ ಅನ್ನೋದು ರೈತರ ಕೂಗು, ರೈತರ ಅಪಾದನೆ.
ಅಲ್ಲ, ಅದ್ರ ಜೊತೆಗೆ
ಅಲ್ಲ, ನಿಮ್ ಭಾಗದಲ್ಲಿ ಇರ್ಬೋದು, ನಿಮ್ ಭಾಗದಲ್ಲಿ ಇರ್ಬೋದು, ರಾಯಚೂರು ತಾಲೂಕು, ರಾಯಚೂರು ಸಿಟಿ ನಾನು ಹೇಳ್ತಾ ಇದ್ದೇನೆ, ಈ ಪರಿಸ್ಥಿತಿ ಉದ್ಭವ ಆಗಿದೆ. ಇದು ಪತ್ರಿಕೆಗಳಲ್ಲಿ ಕೂಡ ಬಂದಿದೆ.
ಸರ್, ಈಗ
ಒಂದು ನಿಮಿಷ ಸರ್. ಈಗ 53% ಬಿತ್ತನೆ ಆಗಿದೆ. ಇವರು ರಿಕ್ವೈರ್ಮೆಂಟ್ ನವೆಂಬರ್ ವರೆಗೆ ಇಲ್ಲಿವರೆಗೆ ಎಷ್ಟು ಮಾಡಿದ್ದೀರಿ?
ಸೆಪ್ಟೆಂಬರ್ ವರೆಗೆ 2,29,000 ಮೆಟ್ರಿಕ್ ಟನ್ ಇದೆ. ಅದರಲ್ಲಿ ಎಷ್ಟು ಕನ್ಸಂಪ್ಷನ್ ನಿಮ್ಮ ಅಲೋಕೇಶನ್ ಪ್ರಕಾರ ಎಷ್ಟು ಯುಟಿಲೈಸ್ ಆಗಿದೆ ಇಲ್ಲಿವರೆಗೆ?
ಸೊಸೈಟಿಗಳಲ್ಲಿ ಎಷ್ಟು ಯುಟಿಲೈಸ್ ಆಗಿದೆ ಸರ್?
1,45,000 ಮೆಟ್ರಿಕ್ ಟನ್ ಬಂದಿದೆ.
ಆಗ್ಬೇಕು.
ಇನ್ನು 2,29,000 ಅಪ್ ಟು ಎಂಟೈರ್ ಖರೀಫ್ ಸೀಸನ್ ಗೆ ಸರ್. ಅದರಲ್ಲಿ ಈಗ 1,45,000 ನಮಗೆ ಗೊಬ್ಬರ ಬಂದಿದೆ.
ಅಂದ್ರೆ ಇನ್ನು 90,000 ಕಡಿಮೆ.
ಮಾಡಿ ಸರ್, ಸರ್ಕಾರಕ್ಕೂ ಕೆಟ್ಟ ಹೆಸರು ತರ್ತಾ ಇದೆ ಸರ್ ಇದು.
ಈಗ ಜಲಧಾರೆ ಬಗ್ಗೆ ಎಲ್ಲಾ ಶಾಸಕರಿಗೆ ಆಕ್ಷೇಪ ಇದೆ. ಅದಕ್ಕೆ ಸಿಇಒ.